ಅಲ್ಲಿ ನೋಡಿದೆ, ಇಲ್ಲಿ ನೋಡಿದೆ, ಎಲ್ಲೂ ಸಿಗಲ್ಲಾಗ್ಯಾನಪ್ಪ.
ಏ ದೋಸ್ತ,
ದೋಸ್ತ, ಯಾಕೆ ದೋಸ್ತ ಇಲ್ಲಿ ನಿಂತಿ?
ಯಾಕೋ ಎಲ್ಲೇ ಗಾಬರಿ ಹೊಂಟೆ ಅಲ್ಲ?
ಇಲ್ಲೋ, ನಮ್ಮ ಅಣ್ಣ ನಿನ್ನ ರಾತ್ರಿ ಎಲ್ಲಿ ಹೋಗ್ಯಾನ, ಸಿಗಲ್ಲಾಗ್ಯಾನ.
ಹೌದಾ? ನಿಮ್ಮ ಅಣ್ಣಿಗೆ ಎಲ್ಲ ನೋಡ್ದಂಗಿತ್ತು ನೋಡು.
ಎಲ್ಲಿ ನೋಡಿ ಹೇಳು ದೋಸ್ತ.
ಏ, ನಿಮ್ಮ ಅಣ್ಣನ ಅಡ್ಡಾನ ಬೇರೆ ಆಯ್ತು.
ತೋರಸ್ ನಡಿ ದೋಸ್ತ.
ಏ, ಅರ್ಜೆಂಟ್ ಕೆಲಸ ಆಯ್ತು ದೋಸ್ತ. ನೋಡಿಲಿ, ಟೈಮ್ ಭಾಳ ಆಗೈತಿ.
ಇಲ್ಲೋ ದೋಸ್ತ, ನಮ್ಮ ಮೈನಿ ಭಾಳ ಆತಳ.
ಹೌದಾ? ನಡಿ, ತೋರಿಸ್ತೀನಿ ನಡಿ. ಇಲ್ಲೇ ನೋಡು ದೋಸ್ತ. ನಿನಗೆ ಯಾಕೆ ಬೇಕಿಲ್ಲ? ಯಾರು ಏನಾರ ಮಾಡ್ಕೊಂತ ಹೋಗ್ಲಿ, ನಿನ್ನ ಕೆಲಸ ನೀನು ನೋಡ್ಕೊಂತ ಹೋಗ್ಬೇಕಿಲ್ಲ.
ಏ ದೋಸ್ತ, ಈಗಿನ ಕಾಲದಾಗ ಹೆಲ್ಪ್ ಮಾಡ್ಬೇಕು ದೋಸ್ತ. ಹೆಲ್ಪ್ ಮಾಡಿದ್ರೆ ಜೀವನ. ನಮ್ಮ ವೈನಿ ಅಳ್ತಾಳ, ನಮ್ಮ ಅಣ್ಣ ಅದಾನ, ಬ್ಯಾರೆ ಅದ ನಾನು.
ಏಪು, ಇಂಥ ಕಾಲದಾಗ ಇಂಥ ಜನ ಇರ್ತಾರ? ಭಾರಿ ಬಿಡಪ್ಪ, ನಾನು ನೋಡಿದಿಲ್ಲ.
ಎಲ್ಲದಾನು ನಮ್ಮ ಅಣ್ಣ?
ಏ ದೋಸ್ತ, ಅಲ್ಲಿ ಕುಂತ ನೋಡು ದೋಸ್ತ.
ಬಾರೋ ತಮ್ಮ.
ಏನಿದು ಐತೆ ಇಲ್ಲ?
ಏನ್ ಮಾಡ್ತೀಯಪ್ಪ, ಈ ಸರ್ಕಾರ ಬಂದು ನಮ್ಮ ಜೀವನನೇ ಹಾಳು ಮಾಡ್ತಪ್ಪ.
ಯಾಕ?
ಏನ್ ಮಾಡ್ತೀಯಪ್ಪ, ಎರಡು ಸಾವಿರ ರೂಪಾಯಿ ಅಕೌಂಟಿಗೆ ಫ್ರೀ ಬೀಳಕತ್ತು, ಬಸ್ ಫ್ರೀ ಮಾಡಿದ್ರು ಅಗಲ ಮಗಳ ಜಗಳ ತಕೋತ್ಲು ನಿಮ್ಮ ಮೈನಿ.
ಹೌದಾ? ಇವ ಯಾರು?
ಇವನು ನಮ್ಮ ಹುಡುಗ, ನಮ್ಮ ತಮ್ಮ ಇವ.
ಹೌದಾ? ಎಷ್ಟು ದೋಸ್ತ ನಿನ್ನ ವಯಸ್ಸೆಟ್ಟು?
ಹದಿನೆಂಟು.
ಎದ್ದು ಹೋಗ್ತಿಲ್ಲ? ಎದ್ದೋಗ, ಎದ್ದೋಗ. ಇಟ್ಟಿಟ್ಟಿಲ್ಲ ಮಕ್ಕಳು ಕುಡ್ಯಾಕ ಕುಂದಿರ್ತಾರ, ನಿನಗರ ಬುದ್ಧಿ ಐತಿ ಇಲ್ಲ?
ಇಲ್ಲೋ ತಮ್ಮ, ಎಂಜಾಯ್ಮೆಂಟ್ ಕರ್ಕೊಂಡ್ ಬಂದಿನೋ ತಮ್ಮ.
ಪಾಪ ವೈನಿ ಅಳಾಕತ್ತಾಳ ನಿನ್ನೆ ಸುಟ್ಟಿ. ಏನ್ ಮಾಡಿ ಬಂದಿ?
ಕಟ್ಗಿ ಹೊಡ್ದಾಳು ತಮ್ಮ. ನನ್ನ ಗೋಳ್ ಯಾರ ಮುಂದೆ ಹೇಳ್ಕೋಬೇಕು?
ಹ್ಞೂ, ಮಕ್ಕಳ ಕೈಲೇ ಹೊಡೆಸ್ಕೊಳ್ಳೋದು.
ಮಾಡ್ತೀವೋ ತಮ್ಮ, ನನ್ನ ಗೋಳ್ ಕೇಳೋರು ಯಾರದಾರೋ ತಮ್ಮ. ಸರ್ಕಾರ ಬಸ್ಸು ಫ್ರೀ ಮಾಡ್ಬಿಟ್ಟು ಗಂಡ್ಮಕ್ಳದು ಕಿಮ್ಮತ್ತ ಕಳ್ಬಿಟ್ರು ತಮ್ಮ.
ಅದು ಇರ್ಲಿ ಬಿಡು, ಹೋಲೆ ಕಡೆ. ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ ಅಣ್ಣ. ಯಾಕ ದಾರು ನೋಡಿಂದ ನನಗೂ ಕುಡಿಯಂಗ ಅನ್ಸಾತೈತಿ ಅಣ್ಣ.
ಏ, ಇವನು ಅವನು ಇವ ಚಲೋ ಅದ ಅಂತೇಳಿ ಇವನ್ ಜೋಡಿ ಬಂದ್ರ ಅವ್ನ ಜೋಡಿ ಸೇರಿ ಇವನು ಕುಡ್ಕೊಂಡ್ ಕುಂತಾನಲ್ಲೋ ಮಾರಾಯ. ಇವನ್ ಸಂಬಂಧ ಕೆಲಸ ಬಗ್ಸಿ ಬಿಟ್ಟು ಬಂದಲ್ಲ ಥೋ ನಾವು.
ಮನ್ಯಾಗ ಕಿಮ್ಮತ್ ಅನ್ನೋದೇ ಇಲ್ಲ ತಮ್ಮ. ಯಾರ ಕಾಶಿ ಕಿಮ್ಮತ್ತನೇ ಕಳ್ದಾಕ್ಬಿಟ್ರು ತಮ್ಮ. ಜೀವನನೇ ಹಾಳು ಮಾಡ್ಬಿಟ್ರು ತಮ್ಮ.
ಇರ್ಲಿ ಅಣ್ಣ, ಇರ್ಲಿ. ಮೊನ್ನೆ ಬಿಜಾಪುರಕ್ಕೆ ಹೊಂಟಿನಿ, ನೂರು ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡಿನಿ. ಹೆಣ್ಮಕ್ಳು ನಾಲ್ಕು ಮಂದಿ ಬಂದು ಹೊಡೆದು ಎಬ್ಸಿದ್ರು ಅಣ್ಣ.
ತಮ್ಮ, ಗಂಡ್ಮಕ್ಳು ಕಿಮ್ಮತ್ ಅನ್ನೋದು ಹೋಗ್ಬಿಟ್ಟೈತು ತಮ್ಮ.
ಹೌದು ಅಣ್ಣ, ಖರೇನೇ ಐತಿ. ಗಂಡು ಮಕ್ಳು ಇದ್ದರ ಮಾಡೋದೇನು?
ಸರ್ಕಾರ ಬಸ್ ಫ್ರೀ ಮಾಡ್ಬಿಟ್ಟು ಗಂಡ್ಮಕ್ಳು ಕಿಮ್ಮತ್ ಅನ್ನೋದು ಕಳೆದು ಬಿಟ್ಟೈತು ತಮ್ಮ.
ಹ್ಞೂ, ಹೆಣ್ಣು ನೋಡು ಅಣ್ಣ.
ಭಾಳ ದಿನ ಆಗೈತಿ.
ತಮ್ಮ, ನಿನಗಿಲ್ಲ ಅಂತೀನೋ ತಮ್ಮ, ನೀ ಎಂತ ಹುಡುಗಿ ಅಂತಿ ಅಂತ ಹುಡುಗಿ ತೋರಿಸ್ತೀನೋ.
ನನಗ ತ್ರಿಪುರ ಸುಂದರಿನೇ ಬೇಕು.
ಹ್ಮ್ ತಮ್ಮ, ಪಿತುಲಿ ತುಂದುಲಿ ಬ್ಯಾದು ತಮ್ಮ, ಐಶ್ವರ್ಯ ಮೊಮ್ಮಗಳೇ ತಂದು ಕೊಡ್ತೀನೋ ತಮ್ಮ.
ಹೌದಾ? ನಡಿ ನಡಿ, ಮುಂಬೈಕ್ ಹೋಮ್ ನಡಿ ಟ್ರೈನಿಗೆ.
ನಡಿ ನಡಿ ಹೋಗ್ ನಡಿ. ಜೀವರತನ ನಿಂಗೆ ರಾಜಂತರನೇ ಬೆಳೆಸ್ತೀನಿ, ನಡಿ ಹೋಗೋನು. ನಾ ಇರೋ ತನಕು ನಮ್ಮ ತಮ್ಮ ಏನಂತಾನ ನನ್ನ ಜೀವನ ಕೊಡಕ್ಕೂ ರೆಡಿ ಐತಿ.
ಅಣ್ಣ, ಟೈಮ್ ಭಾಳ ಆಗೈತಿ, ಹೋಗ್ ನಡಿ.
ಬಾ ತಮ್ಮ, ಹೋಗೋಣ ಬಾ. ತಮ್ಮ, ನಿಮ್ಮ ಮೊಯ್ನಿ ಯಾಕೋ ತುಂಬ ನೆನಪಾತಾಳ.
ಹೇಳಣ್ಣ.
ಮುಂಬೈಗೆ ಹೋಗೋದು ಇವತ್ತು ರಾತ್ರಿ ಇದು ಟ್ರೈನ್ ಬುಕ್ ಮಾಡ್ಬಿಡು, ಮುಂಜಾನೆ ಹೋಗ್ಬಿಡು.
ಅಣ್ಣ, ಹೆಣ್ಣು ಅಣ್ಣ.
ತಮ್ಮ, ಜವಾಬ್ದಾರಿ ನನ್ನ ಮ್ಯಾಗ ಬಿಡು ತಮ್ಮ, ನಿನ್ನ ಹೆಣ್ಣು ನೋಡೋ ಜವಾಬ್ದಾರಿ ನಂದು.
ಹೌದಾ, ಎನಿ ಕಡೆ ಹೋಗ್ಬರ್ತಿ?
ಭಾಳ ನೆನಪಾಗತ್ತಾಳೆ ತಮ್ಮ.
ಆತಳ ಮೊದ್ಲ ರಾತ್ರಿನೂ ಹೋಗಿಲ್ಲ ನೀನು. ಆತಳ, ಹೋಗುವ, ಹೋಗ್ ಹೋಗ್ ಹೋಗ್.
ನಾಳೆ ತಮ್ಮ.
ಮನೆಗೋದ್ರೆ ಅದೇ ಹೆಂಡತಿ ಹಸ್ರು ಕಲರ್.